ಹರಿಯಾಣದಲ್ಲಿ Priyanka Gandhi ಅವರ ಪ್ರಚಾರ ಜೋರಾಗಿದೆ. Priyanka Gandhi ಅವರನ್ನ ನೋಡಬೇಕು ಅಂತ ಹೇಳಿ ಜನಸಾಗರವೇ ಹರಿದು ಬಂದಿದೆ. ಅಲ್ಲಿ 6ನೇ ಹಂತದ ಕೊನೆಯ ದಿನದ ಪ್ರಚಾರಕ್ಕೆ Priyanka Gandhi ಬಂದಿದ್ದರು. ಅದಾದ್ಮೇಲೆ ಪ್ರಚಾರ ಮಾಡೋಕ್ಕಾಗಲ್ಲ, ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳುತ್ತೆ. ಆಮೇಲೆ ಮನೆ ಮನೆ ಪ್ರಚಾರ ಮಾತ್ರ ಬಾಕಿ ಉಳ್ಕೊಳ್ಳುತ್ತೆ. ಇದೇ ಸಂದರ್ಭದಲ್ಲಿ Priyanka Gandhi ಅವರನ್ನ ನೋಡೋದಕ್ಕೆ ನೂಕುನುಗ್ಗಲು ಉಂಟಾಗಿತ್ತು ಕೂಡ. ಇಂದಿರಾ ಗಾಂಧಿಯ ವಂಶದ ಕುಡಿ ನೋಡೋದಕ್ಕೆ ಸಾಗರೋಪಾದಿಯಲ್ಲಿ ಜನ ಹರಿದು ಬಂದಿದ್ದರು. 1 ಕಿಲೋಮೀಟರ್ ಮೆರವಣಿಗೆ ಸಾಗೋದಕ್ಕೆ 2 ಗಂಟೆಗಳ ಕಾಲದ ಟೈಮ್ ಬೇಕಾಯಿತು. ಹೆಜ್ಜೆ ಹೆಜ್ಜೆಗೂ Priyanka Gandhi ಗೆ ಶುಭಾಶಯನ್ನ ಹರಿಯಾಣ ಜನ ಕೋರಿದ್ದಾರೆ.